ಒಂದು ಬೆಳಗಿನ ತಿಂಡಿ ಮಾಡುವ, ಬೇಗ ಆಗ್ತದೆ ಕೂಡ. ನಿಮಗೆ ಲೇಟಾಗಿ ಎದ್ರು ಕೂಡ ಬೇಗ ತಿಂಡಿ ಮಾಡ್ಬೋದು. ಒಂದು ಕಪ್ ರವೆ ತಗೊಂಡಿದ್ದೇನೆ ನೋಡಿ, ಇದರಲ್ಲಿ ಒಂದು 200 ಗ್ರಾಮ್ ಆಗ್ಬೋದು. ಈ ರವೆ ತಗೊಂಡಿದ್ದೇನೆ ನೋಡಿ, ಬಾಂಬೆ ರವೆ ಇದು. ನಿಮಗೆ ಬೇರೆ ಯಾವ ರವೆ ಕೂಡ ತಗೊಳ್ಬೋದು. ಈ ರವಕ್ಕೆ ನೀರಾಗಿ ಚಂದ ಮಾಡಿ ತೊಳಿಬೇಕು, ಒಂದು 3 ಸಲ ತೊಳೆಯಿರಿ ನೋಡಿ. ಅವಲಕ್ಕಿ ಕೂಡ ಒಂದು ಕಪ್ ಉಂಟು ನೋಡಿ. ಅವಲಕ್ಕಿ ಕೂಡ ಚಂದ ಮಾಡಿ ತೊಳಿಬೇಕು 2-3 ಸರ್ತಿ. ತೊಳೆದಿಟ್ಟ ರವಕ್ಕೆ ಅವಲಕ್ಕಿಯನ್ನು ಕೂಡ ಹಾಕುವ. ಒಂದು ಕಪ್ ಆಗುವಷ್ಟು ಮೊಸರು ಕೂಡ ಉಂಟು. ಇದು ನಮ್ಮ ಮನೆಯಲ್ಲಿ ಮಾಡಿದ ಮೊಸರು, ನಿಮಗೆ ಪ್ಯಾಕೆಟ್ ಸಿಗ್ತದಲ್ಲ ಅದು ಕೂಡ ಆಗ್ತದೆ. ಒಂದು ಕಪ್ ಹಾಕಿದರೆ ಆಯಿತು. ಮತ್ತು ಇದನ್ನು ನೆನೆ ಇಡಲಿಕ್ಕೆ ಎಂತ ಇಲ್ಲ, ಗ್ರೈಂಡ್ ಮಾಡುವುದೇ. ಇದು ಗಟ್ಟಿ ಇದ್ದರೆ ನೋಡಿ ಈ ರೀತಿ ಉಂಟು. ಸ್ವಲ್ಪ ಗಟ್ಟಿ ಇದ್ದರೆ ನೀರು ಹಾಕಬೇಕು. ನಾನು ನೀರು ಹಾಕದೆ ಗ್ರೈಂಡ್ ಮಾಡಿ ತರ್ತೇನೆ ಈಗ. ಗ್ರೈಂಡ್ ಮಾಡಿದ ಹಿಟ್ಟಿಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕುವ, ಒಂದು ಚಿಟಿಕೆ ಅಷ್ಟು ಅಡುಗೆ ಸೋಡಾ ಹಾಕುವ. ಬೇಕಿದ್ರೆ ಮತ್ತೆ ಇಲ್ಲದೆ ಹಾಕದೆ ಕೂಡ ಮಾಡ್ಬೋದು. ಇಷ್ಟು ದಪ್ಪ ಉಂಟು ನೋಡಿ, ಜಾಸ್ತಿ ತೆಳುವು ಮಾಡೋದು ಬೇಡ. ಬೇಕಿದ್ರೆ ನಮಗೆ ವಾಪಸ್ ನೀರು ಹಾಕ್ಲಿಕ್ಕೆ ಆಗ್ತದೆ ದಪ್ಪ ಇದ್ರೆ ಎಲ್ಲಿಯಾದರೂ. ಕಬ್ಬಿಣದ ಕಾವಲಿ, ದೋಸೆ ಕಾವಲಿ ಸ್ವಲ್ಪ ತುಪ್ಪ ಹಚ್ತೇನೆ, ಎಣ್ಣೆ ಕೂಡ ಹಚ್ಬೋದು. ನಿಮಗೆ ಬೇಕಿದ್ರೆ ನಾನ್ ಸ್ಟಿಕ್ ಕೂಡ ಉಪಯೋಗ ಮಾಡ್ಬೋದು. ಯಾಕೆಂದರೆ ಎಣ್ಣೆ ಹಚ್ಬೇಕಂತೇಳಿ ಇಲ್ಲ, ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬೇಕು ಕಬ್ಬಿಣದ ಕಾವಲಿಗೆ, ದೋಸೆ ಬೇಗ ಎದ್ದೇಳುವುದಿಲ್ಲ. ಚಿಕ್ಕದು ಕೂಡ ದೊಡ್ಡದು ಕೂಡ ದೋಸೆ ಮಾಡ್ಬೋದು. ನೋಡಿ ಎಷ್ಟು ದಪ್ಪ ದೋಸೆ ಆಗಿದೆ ನೋಡಿ. ಹಿಟ್ಟನ್ನು ತೆಳುವು ಮಾಡಿದರೆ ತೆಳುವು ದೋಸೆ ಆಗ್ತದೆ. ನೋಡಿ ಎಷ್ಟು ದಪ್ಪ ಉಂಟು ನೋಡಿ, ಎಷ್ಟು ಉಬ್ಬಿ ಬಂದಿದೆ. ಬೇಕಿದ್ರೆ ಮಗುಚಿ ಹಾಕಿದ್ರೆ ಆಯಿತು. ಎರಡನೇ ಸಲ ದೋಸೆ ಮಾಡುವಾಗ ಕೂಡ ಎಣ್ಣೆ ಹಚ್ಚಬೇಕು. ಈ ಕಬ್ಬಿಣದ ಕಾವಲೆಲ್ಲ ಹಾಗೆ ಎಣ್ಣೆ ಹಚ್ಚಬೇಕು ನೋಡಿ. ಬೇಗ ಆಗುವ ದೋಸೆ ರೆಡಿ ಆಯ್ತು ನೋಡಿ. ಖಾಲಿ 10 ನಿಮಿಷದಲ್ಲಿ ಆಗ್ತದೆ. ಅಕ್ಕಿ ನೆನೆ ಇಡ್ಲಿಕ್ಕಿಲ್ಲ, ಮತ್ತೆ ರವಾನು ಕೂಡ ನೆನೆ ಇಡ್ಬೇಕಂತ ಇಲ್ಲ. ನೋಡಿ ಎಷ್ಟು ಸಾಫ್ಟ್ ಆಗಿ ಉಂಟು ನೋಡಿ. ಇದು ನಾನು ಮಗುಚಿ ಹಾಕಿದ್ರು ನೋಡಿ, ಆಚೆ ಈಚೆ ಮಗುಚಿ ಹಾಕಿದ್ರೆ ಈ ರೀತಿ ಬರ್ತದೆ ನೋಡಿ. ಒಂದೊಂದು ತುಂಡು ಮಾಡಿ ತೋರಿಸುವ ನಿಮಗೆ ನೋಡಿ. ಇದು ಚಟ್ನಿ ಜೊತೆ, ಇದರಲ್ಲಿ ಪದಾರ್ಥ ಯಾವುದರ ಜೊತೆ ಕೂಡ ತಿನ್ಲಿಕ್ಕೆ ಆಗ್ತದೆ.